ನಾವು ದೇವರ ಮನೆ ಬೆಟ್ಟದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಒಂದು ಪ್ರತಿಷ್ಠಾಪನಾ ಒಂದು ಕನ್ನಡ ಸಂಸ್ಕೃತಿ ಇಲಾಖೆ ಇದೆ. ತುಂಬ ಚೆನ್ನಾಗಿದೆ ಅನ್ಸುತ್ತೆ. ಇದು ಸಹ ಮೂಡಿಗೆರೆಯಲ್ಲೇ ಇರೋದು.
ತಡಿ, ಫಸ್ಟ್ ನೋಡ್ಕೊಂಬಾರ.
ಹಾಯ್ ಫ್ರೆಂಡ್ಸ್, ಅಲ್ಲಿ ಎಂಟ್ರಿ ಇಲ್ಲಿ ಬಂದ್ವಿ, ಇಲ್ಲಿ ಒಳಗೆ ಹೋಗೋಣ. ತೇ ತೇಜಸ್ವಿ ಅವರ ಸಾಹಿತ್ಯದ ಎಲ್ಲ ಬುಕ್ಸ್ಗಳನ್ನ ಇಲ್ಲೇನೋ ಸ್ಟೋರ್ ಮಾಡಿ ಇಟ್ಟಿದ್ದಾರಂತೆ. ನೋಡೋಣ, ತೇಜಸ್ವಿ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ಎಲ್ಲರೂ ಒಳಗೆ ಹೋಗೋಣ ಬನ್ನಿ. ಹತ್ತು ವರ್ಷದವರೆಗೆ ಇಲ್ಲ. ಫ್ರೆಂಡ್ಸ್ ನೋಡಿ, ಇಲ್ಲಿ ತೇಜಸ್ವಿ ಬರ್ದಿರೋಂಥ ಎಲ್ಲ ಕಾದಂಬರಿಗಳಿದೆ. ತುಂಬ ಫೇಮಸ್ ಆದ ಕಿರಗೂರಿನ ಗಯ್ಯಾಳಿಗಳು, ಕರುವಾಲು ಅವ್ರದ್ದು ಎಷ್ಟೋ ನನ್ನ ತುಂಬ ಇವೆಲ್ಲ ತುಂಬ ಫೇಮಸ್ ಆಗಿದ್ದಾವೆ. ಇವು ನಾಟಕಗಳು ಆಗಿದೆ ನೋಡಿ ಇಲ್ಲೆಲ್ಲ ಎಷ್ಟೊಂದೆಲ್ಲ ಇವರು. ಆಮೇಲೆ ತೇಜಸ್ವಿ ಅವರೇ ಬರೆದಂಥ ಕೈ, ಅವರೇ ಸ್ವತಃ ತಂದೆ ಆದ ಕೈ, ತನ್ನ ಕೈಯಿಂದ ಬರೆದಿರೋಂಥ ಅಲ್ಲೇ ಅವ್ರದ್ದೇ ಹ್ಯಾಂಡ್ ರೈಟಿಂಗ್ ಇದೆ ಇಲ್ಲಿ, ಹಸ್ತಾಕ್ಷರಗಳಿದೆ ನೋಡಿ ಎಷ್ಟು
ನೋಡಿ, ಕುವೆಂಪು ಬರ್ದೆ ಮದುವೆಗೆ.
ಲೇಖನಗಳು.
ಚೆನ್ನಾಗಿದೆ. ಒಂಥರ ಎಲ್ಲ ಮೆಮೊರಿ, ಆಗಿನ ಕಾಲದ ರೈಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ನೋಡಿ.
ಕುತ್ಕೊಂಡು ಓದ್ಬೋದು ನಿಮ್ಮ.
ಫ್ರೆಂಡ್ಸ್ ಇಲ್ಲಿ ನೋಡಿ ಬನ್ನಿ,
ಬಾಯ್.
ಇಲ್ಲಿ ಕೂಡ ಪೂರ್ಣಚಂದ್ರ ತೇಜಸ್ವಿ ಅವರು ಅವ್ರ ಮನೆಯಲ್ಲಿ ಯೂಸ್ ಮಾಡ್ತಿದ್ದಂಥ ಪಾತ್ರೆಗಳು ಅವ್ರ ಆಗಿನ ಕಾಲದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಹಿಂದೆ ಒಂಥರ ಈಗಿಂದೆಲ್ಲ ಗ್ಯಾಸ್ ಸ್ಟವ್ ಎಲ್ಲ ನೋಡೋಕೆ, ಇದೆಲ್ಲ ನೋಡೋಕೆ ಎಷ್ಟು ಖುಷಿ ಆಗುತ್ತೆ ನೋಡ್ರಿ. ಹಳೆ ಕಾಲದ ವಸ್ತುಗಳು ಇವೆಲ್ಲ ತುಂಬ ಖುಷಿ ಆಗುತ್ತೆ ನೋಡಿ. ತೇಜಸ್ವಿ ಅವ್ರ ಮನೇಲಿ ಏನೇನಿತ್ತು ಅದೆಲ್ಲ ಇದೆ ಇಲ್ಲಿ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇದೆಷ್ಟು ಚೆನ್ನಾಗಿದೆ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ನೋಡಿ. ಇನ್ಸೆಕ್ಟ್ ಡೈವರ್ಸಿಟಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ಬಟರ್ಫ್ಲೈಸು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತೇಜಸ್ವಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಜೀವನ ತುಂಬ ಅದ್ಭುತವಾಗಿದೆ.
ಅಮ್ಮಮ್ಮ, ಅದ್ ಬಿಡು, ಇಲ್ವಾ?
ಅವ್ರ ಕಲೆಕ್ಷನ್ಸ್ ಅಂತೂ.
ಗ್ರೀನ್ ಕಲರ್.
ಶಿವನ ಕುದುರೆ
ಬಿಸಿಲಿಗೆ ಹೋದ್ರೆ
ಇಲ್ಲ.
ಇಲ್ಲಿ ಹಾಂ ನೋಡಿ, ಶಿವನ ಕುದುರೆ,
ಇದಾ? ಇದನ್ನ ಶಿವನ ಕುದುರೆ ಅಂತಾರ. ಇದು ಫ್ಲೈಯಿಂಗ್ ಮ್ಯಾಂಟಿಸ್ ಅಂತಾರೆ.
ಕನ್ನಡದಲ್ಲಿ ಶಿವನ ಕುದುರೆ.
ಈ ಶಾರ್ಟ್ ಫಾರ್ಮ್.
ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್.
ಹಾಯ್ ಫ್ರೆಂಡ್ಸ್, ಇದುವರೆಗೂ ನಾವು ತೇಜಸ್ವಿ ಅವರ ಕಾದಂಬರಿ ಬಗ್ಗೆ ಎಲ್ಲ ತಿಳ್ಕೊಂಡು ತಿಳ್ಕೊಂಡು ಇಲ್ಲಿ ನೋಡಿ, ಓ ನನ್ನ ಚೇತನ ಆಗ ನೀನ ನಿಕೇತನ, ತೇಜಸ್ವಿ ಅವರು ಯೂಸ್ ಮಾಡ್ತಿದ್ದಂಥ ಸ್ಕೂಟಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬಳಸ್ತಿದ್ದಂಥ ಸ್ಕೂಟಿ ಹಾಕೊಂತ ನೋಡಿ ಫ್ರೆಂಡ್ಸ್. ಅವರು ಇದು ಮೂಡಿಗೆರೆ ಕೊಟ್ಟಿಗೆಹಾರ ಅಂತ ಹೇಳಿದ್ನಲ್ವಾ ನೋಡ್ರಿ. ಅವರು ತೇಜಸ್ವಿಯರ ಜೀವನ ಹೆಂಗಿತ್ತು ಅನ್ನೋದನ್ನ ಪ್ರತಿಯೊಂದು ನಾನು ಇಲ್ಲಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ನೋಡ್ರಿ. ಒಂಥರ ಮನಸ್ಸಿಗೆ ಖುಷಿ ಸಿಗುತ್ತೆ. ಒಬ್ಬ ಸಾಹಿತಿ ಜೀವನ ಹೇಗಿರುತ್ತೆ ಅಂತ ನಾವು ಇಷ್ಟೆಲ್ಲ ತಿಳ್ಕೊಂಡ್ವಿ. ತುಂಬ ಖುಷಿ ಆಗ್ತಾ ಇದೆ ನನಗಿಲ್ಲಿ ಬಂದಿದ್ದು, ತುಂಬ ಖುಷಿ ಆಗುತ್ತೆ. ನೀವು ಮೂಡಿಗೆರೆ ಹತ್ರ ಇರೋ ಕೊಟ್ಟಿಗೆಹಾರಕ್ಕೆ ಬಂದರೆ ಯಾರೂ ತಪ್ಪದೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಸಿಕ್ಸ್.